ಕೆಸುವಿನ ಸೊಪ್ಪನ್ನು ತಂದಿದ್ವಿ. ಇವತ್ತು ಅದರ ಕರ್ಕಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಮ್ಮ ಮಾಡ್ತಾರೆ ಇವತ್ತು. ತುಂಬ ಚೆನ್ನಾಗಿರತ್ತೆ. ನನ್ನ ಚಾನಲಲ್ಲಿ ಕೂಡ ಇದನ್ನು ಹೇಗೆ ಮಾಡೋದು ಅನ್ನೋ ವಿಡಿಯೋ ಇದೆ. ಅದನ್ನು ಮೇಲ್ಗಡೆ ಐ ಕಾರ್ಡಲ್ಲೂ ಕೊಟ್ಟಿರ್ತೀನಿ, ಎಂಡ್ ಸ್ಕ್ರೀನಲ್ಲೂ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡ್ಬೋದು. 10K+ views ಆಗಿದೆ ಅದಕ್ಕೆ ಕೂಡ. ಅದರ ವಿಡಿಯೋವನ್ನು ಕೂಡ ಶೇರ್ ಮಾಡ್ತೀನಿ, ಡೀಟೇಲ್ ಆಗಿ ಮಾಡಿರುವಂಥದ್ದು. ಇವತ್ತು ಮಧ್ಯಾಹ್ನಕ್ಕೆ ನಾವು ಅದನ್ನೇ ಮಾಡ್ತಾ ಇದ್ದೀವಿ, kesuvina soppina karkli ಅಂತ. ಇವಾಗ ಇದನ್ನೆಲ್ಲ ಕಟ್ ಮಾಡ್ತಾ ಇದ್ದಾರೆ.
ಇಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದನೂ ಹಾಗಾಗಿ ಇವಾಗ ನನಗೆ ಚಿಟ್ಟಮೆಣಸಿನ ಪೌಡರ್ ಬೇಕು. ಹಸಿದಿಲ್ಲ, ಒಣಗಿರೋದಿದೆ. ಹಾಗಾಗಿ ಈ ರೀತಿ ಕುಟ್ಟಾಣಿಲಿ ಹಾಕಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ಇಷ್ಟೊತ್ತು ತನಕ ವೇಟ್ ಮಾಡಿದ್ವಿ ಕರೆಂಟ್ ಬರ್ಬೋದು ಅಂತ, ಬಂದಿಲ್ಲ. ಏನು ಮಾಡೋದು, ಊಟದ ಟೈಮ್ ಆಗೋಯ್ತು ಆಲ್ರೆಡಿ, 1:30 ಆಗ್ತಾ ಬಂತು. ಸೊ ಇವಾಗ ಇದರಿಂದನೇ ಪೌಡ್ರ್ ಮಾಡ್ಕೊಂಡು ಹಾಕ್ಕೊಳ್ಳೋದು. ಫುಲ್ಲು ಫೈನ್ ಪೌಡ್ರೆಲ್ಲ ಮಾಡಿಲ್ಲ, ಈ ರೀತಿ ಕ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ ಘಾಟ್ ಬರ್ತಾ ಇದೆ ಇದ್ರ ಕುಟ್ಟಿರೋದು, ಇದರಲ್ಲೇ ಮಾಡ್ಕೊಳ್ತೀನಿ. ಇನ್ನೊಂಚೂರು ಫೈನಾಗಿ ಆಗ್ಬೋದು. ಈ ರೀತಿ ಹಿಂಗೆ ಮಾಡೋಕ್ಕಿಂತ ಹಿಂಗೆ ಮಾಡಿದ್ರೇ ಸ್ವಲ್ಪ ನೈಸಾಗಿ ಪೌಡ್ರ್ ಆಗ್ತಾ ಇದೆ. ನಾವು ಒರಳು ಕಲ್ಲನ್ನೆಲ್ಲ ಬೀಸ್ತೀವಲ್ಲ, ಆ ಥರ ಮಾಡ್ತಾಯಿದ್ದೀನಿ.
ಇವಾಗ kesuvina soppina karkli ಕೂಡ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿತ್ತು. ಇದರ ರೆಸಿಪಿ ನಾನು ಮುಂಚೆನೇ ಶೇರ್ ಮಾಡಿರೋದ್ರಿಂದ ಇಲ್ಲಿ ಡೀಟೇಲಾಗೆಲ್ಲ ತೋರಿಸಿಲ್ಲ. ಅದರ ವಿಡಿಯೋವನ್ನು ನೀವು ನೋಡ್ಬೋದು ರೆಸಿಪಿ ಬೇಕಿದ್ದರೆ. ಸಿಕ್ಕಾಪಟ್ಟೆ ಸೂಪರಾಗಿರುತ್ತೆ. ಈ ಮಳೆಗಾಲದಲ್ಲಂತೂ ಒಮ್ಮೆ ಟ್ರೈ ಮಾಡಿ ನೋಡಿ ನಿಮಗೆ ಈ ಸೊಪ್ಪು ಸಿಕ್ಕಿದ್ರೆ. ಹಾಗೆಯೇ ಊಟ ಎಲ್ಲ ಮಾಡಿಕೊಂಡು ಈವ್ನಿಂಗ್ ನಾವು ಹೊರಗಡೆ ಕೂಡ ಹೋಗಿದ್ವಿ. ಅಮ್ಮಂಗೆ ಒಂದು ಹೊಸ ಫೋನ್ ತೊಗೋಬೇಕಿತ್ತು, ಹಾಗಾಗಿ ಮೊಬೈಲ್ ಅಂಗಡಿಗೆ ಹೋಗಿ ಒಂದು ಹೊಸ ಫೋನ್ ಕೂಡ ತೊಗೊಂಡ್ವಿ. Galaxy F15 5G phone ತೊಗೊಂಡ್ವಿ, ಸ್ಯಾಮ್ಸಂಗ್ದು. ತುಂಬ ಚೆನ್ನಾಗಿದೆ. ಅಮ್ಮನಿಗೆ ಏನೇನು ಯೂಸ್ ಮಾಡೋಕ್ಕೆ ಬೇಕೋ ಅದು ಎಲ್ಲ ರಿಕ್ವೈರ್ಮೆಂಟ್ಸ್ ಇತ್ತು ಅದರಲ್ಲಿ, ಹಾಗಾಗಿ ಆ ಫೋನನ್ನು ತೊಗೊಂಡ್ವಿ. ಇವಾಗ ಆ ಫೋನನ್ನು ನಾನೇ ಓಪನ್ ಮಾಡ್ತಾ ಇದ್ದೀನಿ. ಅಮ್ಮನ ಹತ್ರ ಮಾಡು ಅಂತ ಹೇಳಿದೆ, ಬಟ್ ಅವ್ರು ನೀನೇ ಮಾಡು ಅಂತ ಅಂದರು, ಹಾಗಾಗಿ ನಾನೇ ಮಾಡ್ತಾಯಿದ್ದೀನಿ.
ಮತ್ತು ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬೆಳಿಗ್ಗೆ ಇಲ್ಲಿ ಹೊರಗಡೆ ನೀರು ಹಾಕಿಬಿಟ್ಟು ಸಿಂಪಲಾಗಿ ಒಂದು ರಂಗೋಲಿ ಕೂಡ ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ. ಸಿಂಪಲಾಗಿ ಹಾಕಿದ್ದೀನಿ, ತುಂಬ ಕಲರ್ಸ್ ಎಲ್ಲ ಹಾಕಿ ಏನು ಹಾಕಿಲ್ಲ. ಯಾಕೆಂತಂದರೆ ಮಳೆ ಬಂದರೆ ಹಾಕಿರೋದೆಲ್ಲನೂ ಕೂಡ ಹೋಗಿಬಿಡುತ್ತೆ. ಸೊ ಹಾಗಾಗಿ ರಂಗೋಲಿ ಪೌಡರ್ ಮತ್ತು ಕೆಮ್ಮಣ್ಣನ್ನು ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ಒಂದು ಸಿಂಪಲ್ ರಂಗೋಲಿಯನ್ನು ಹಾಕಿದ್ದೀನಿ. ನಮ್ಮಲ್ಲಿ ಇದರ ಆಚರಣೆ ಅಷ್ಟೇನಿಲ್ಲ, ಹಾಗಾಗಿ ಸಿಂಪಲ್ಲಾಗಿ ಪೂಜೆ ಮಾಡಿ ಆಚರಣೆ ಮಾಡೋದಷ್ಟೇ, ಮತ್ತೇನು ಸ್ಪೆಷಲ್ ಅಂತ ಏನಿಲ್ಲ. ಆದರೂ ಕೂಡ ಹಬ್ಬ ಆಗಿರೋದ್ರಿಂದ ಇವತ್ತು ಒಂದು ರೆಸಿಪಿನ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಒಬ್ಬರು ಯೂಟ್ಯೂಬರ್ದೇ ನೋಡಿಕೊಂಡು ಇವತ್ತು soft mysorepak ನ್ನು ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ಗೊತ್ತಿಲ್ಲ, ಕರೆಕ್ಟಾಗಿ ಬಂದರೆ ನಿಮ್ಮ ಜೊತೆ ಕೂಡ ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಎಲ್ಲ ಪ್ರಿಪ್ರೇಷನ್ಸ್ ಆಗಿದೆ. ಇವಾಗ ಈವ್ನಿಂಗ್ ನಾನು ಮಾಡ್ತಾ ಇರುವಂಥದ್ದು ಈ ರೀತಿಯಾಗಿ ಕಡಲೆ ಹಿಟ್ಟು ಸಕ್ಕರೆ ಪಾಕ ಎಲ್ಲ ಮಾಡ್ಕೊಂಡು ಅಂದರೆ ಮಿಕ್ಸ್ ಮಾಡಿ ಆಗಿ ಇವಾಗ ಇನ್ನೇನು ಫೈನಲ್ ಸ್ಟೇಜ್ಗೆ ತಲುಪಿ ಅದನ್ನು ಹಾಕಬೇಕಷ್ಟೇ. ಎಲ್ಲನೂ ಕೂಡ ಮಿಕ್ಸ್ ಮಾಡಿ ಆಗಿದೆ. ಮಾಡ್ತಿರುವಂಥ ಕೆಲವೊಂದಷ್ಟು ಪುಟಾಣಿ ಕ್ಲಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಮೆಸ್ಸನ್ನು ಇಗ್ನೋರ್ ಮಾಡಿ. ಅದು ಹಾಗೇ ಎಲ್ಲ ಮಧ್ಯಾಹ್ನದಿಂದ ಎಲ್ಲ ಅಡುಗೆ ಎಲ್ಲ ಮಾಡಿರೋದು ಹಂಗಂಗೆ ಇತ್ತು. ಫೈನಲಿ ರಾತ್ರಿಯೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೆ, ಅದಕ್ಕೋಸ್ಕರ ಇವಾಗ ನೋಡಿ ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಈ ರೀತಿ ಬಿಸಿಯಾಗಿರುವಂತಹ ಎಣ್ಣೆ ಎಲ್ಲ ಹಾಕ್ಕೊಂಡು ಮಾಡ್ತಾಯಿದ್ದೀನಿ.
ಇವಾಗ ಪಾತ್ರೆ ನೋಡಿ ತಳ ಕೂಡ ಬಿಟ್ಟು ಬರ್ತಾ ಇದೆ. ಆ್ಯಕ್ಚುಲಿ ನಾನು ಮಾಡಿರುವಂಥದ್ದು ಸ್ಟೀಲ್ ಕಡಾಯಿನಲ್ಲೇ. ನಾನು ರೀಸೆಂಟಾಗಿ ತೊಗೊಂಡಿರುವಂಥ ಕಡಾಯಿ ಇದು. ರೀಸೆಂಟ್ ಅಂದರೆ ಒಂದು 3-4 ಮಂತ್ಸ್ ಆಯಿತು. ಸಖತ್ತಾಗಿದೆ ಈ ಕಡಾಯಿ ಅಂತೂ. ಇದರಲ್ಲೇ ಮಾಡಿದ್ದೆ. ಆದರೂ ಕೂಡ ಕೆಳಗಡೆ ತಳಕ್ಕೆ ಅಂಟ್ಕೊಳ್ತಾ ಇಲ್ಲ, ಅಷ್ಟು ದಪ್ಪವಾಗಿದೆ ಟ್ರೈಪ್ಲೈ ಕಡಾಯಿ ಇದು. ಇವಾಗ ಆಫ್ ಮಾಡಿದ್ದೀನಿ. ಆಫ್ ಮಾಡಿಬಿಟ್ಟು ಕೂಡ ಈ ರೀತಿ ಒಂದು 2-3 ನಿಮಿಷ ಮಾಡಬೇಕಾಗತ್ತೆ. ನಾನು ಆ ಯೂಟ್ಯೂಬರ್ ಏನು ಹೇಳಿದ್ರೋ ಅದೇ ಥರ ಮಾಡಿದ್ದೀನಿ. ಸಖತ್ತಾಗೇ ಬಂತು ನಾನು ಮಾಡಿರೋದಂತೂ. ಹಾಗಾಗಿ ನೆಕ್ಸ್ಟ್ ಟೈಮ್ ನಾನು ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೇಳಿ, ನಾನು ರೆಸಿಪಿನ ಶೇರ್ ಮಾಡ್ತೀನಿ. ಸಖತ್ತಾಗಿ ಅದೇ ಥರ ಬೇಕ್ರಿಲೆಲ್ಲ ಯಾವ ರೀತಿ ಸಿಗುತ್ತೋ ಸಾಫ್ಟಾಗಿ ಅದೇ ರೀತಿ ಬಂದಿತ್ತು ನಾನು ಮಾಡಿರೋದು ಕೂಡ. ನೋಡಿ ಇವಾಗ ಫೈನಲಿ ರೆಡಿಯಾಗಿದೆ. ಇದನ್ನು ಇನ್ನೇನು ಟ್ರೇಗೆ ಟ್ರಾನ್ಸ್ಫರ್ ಮಾಡಬೇಕಷ್ಟೆ. ನನ್ನ ಹತ್ರ ಸ್ಪೆಷಲಾಗಿ ಈ ರೀತಿ ಸ್ವೀಟ್ ಮಾಡುವಂಥ ಟ್ರೇ ಅಂತ ಏನಿರಲಿಲ್ಲ, ಬಟ್ ನನ್ನ ಹತ್ರ ಕೇಕ್ ಮಾಡೋ ಟಿನ್ ಇತ್ತು, ಅದರಲ್ಲೇ ನಾನು ಹಾಕಿದೆ. ಇನ್ನೊಂದು ಸ್ವಲ್ಪ ಹೈಟ್ ಕಮ್ಮಿ ಇದ್ದರೂ ನಡೆಯುತ್ತೆ ಈ ರೀತಿ ಸ್ವೀಟ್ ಮಾಡುವಾಗ, ಇನ್ನೊಂದು ಸ್ವಲ್ಪ ಅಗಲ ಇರಬೇಕು. ಬಟ್ ನಾನು ನನ್ನ ಹತ್ರ ಏನು ಅವೈಲೇಬಲ್ ಇತ್ತು ಅದರಲ್ಲೇ ಮಾಡಿದೆ. ಕೇಕ್ ಟಿನ್ನಲ್ಲೇ ಇದನ್ನು ಹಾಕಿ ಸೆಟ್ ಆಗೋದಕ್ಕೆ ಬಿಟ್ಟೆ. ಈ ರೀತಿ ಇದನ್ನು ಟ್ರಾನ್ಸ್ಫರ್ ಮಾಡಿ ಒಂದು 2 ಅವರ್ಸ್ ಬಿಟ್ಟು ನಂತರ ಕಟ್ ಮಾಡಬೇಕು. ಸಾಧ್ಯ ಆದರೆ ದಯವಿಟ್ಟು ಕೆಳಗಡೆ ಬಟರ್ ಪೇಪರ್ ಹಾಕಿ ಮಾಡಿ, ಚೆನ್ನಾಗಿ ಬರುತ್ತೆ ವಾಪಸ್ ರಿಟರ್ನ್ ತೆಗೆಯುವಾಗ. ಅದಾದ ನಂತರ ನನ್ನ ಫ್ರೆಂಡ್ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಕೂಡ ಇತ್ತು, ಅಲ್ಲಿ ಕೂಡ ಹೋಗಿದ್ದೆ. ಅಲ್ಲಿಯ ಕೆಲವೊಂದು ಪುಟಾಣಿ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆಗಿತ್ತು, ಸಂಜೆ ಕುಂಕುಮಕ್ಕೆ ಕರೆದಿದ್ರು, ಆವಾಗ ಹೋಗಿ ವೀಡಿಯೋ ಮಾಡ್ಕೊಂಡು ಬಂದೆ. ಅವರು ಪ್ರತಿ ವರ್ಷ ಕೂಡ ಮಾಡ್ತಾರೆ, ಸೊ ಈ ವರ್ಷ ಕೂಡ ಮಾಡಿದರು, ನಾನು ಕೂಡ ಹೋಗಿದ್ದೆ ಸಂಜೆ. ಅದರ ಕ್ಲಿಪ್ಪಿಂಗ್ಸ್ ಇದು. ಇವರನ್ನು ನನ್ನ ಹಳೆ ವಿಡಿಯೋಗಳಲ್ಲೆಲ್ಲ ನೋಡಿರ್ತೀರ, ಪಲ್ಲವಿ ಅವರನ್ನು. ಅವ್ರ ಮನೆಯಲ್ಲೇ ಮಾಡಿರುವಂಥದ್ದು ಇದು ಪೂಜೆ. ಹಾಗೆ ನಾವು ಕೂಡ ಒಂದಷ್ಟು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಅದಾದ ನಂತರ ವಾಪಸ್ ಮನೆಗೆ ಬಂದು ಇವಾಗ ಮೈಸೂರು ಪಾಕ್ ಮಾಡಿದ್ನಲ್ವ, ಅದನ್ನು ಕಟ್ ಮಾಡುವ ಟೈಮ್ ನೋಡೋಣ ಹೆಂಗೆ ಬರುತ್ತೆ ಅಂತ. ಇವಾಗ ವಾಪಸ್ ಉಲ್ಟಾ ಹಾಕಿ ಈ ರೀತಿ ಟ್ಯಾಪ್ ಮಾಡಿಬಿಟ್ಟು ತೆಗಿತಾ ಇದ್ದೀನಿ. ಇದು ಸ್ವಲ್ಪ ಕೆಳಗಡೆ ಬಟರ್ ಪೇಪರ್ ಏನಾದ್ರು ಹಾಕಿದ್ರೆ ಈಸಿ ಆಗುತ್ತೆ ತೆಗಿಯೋದಕ್ಕೆ. ಇವಾಗ ಕಟ್ ಮಾಡ್ತಾ ಇದ್ದೀನಿ, ನೋಡ್ಬೋದು ಮೇಲ್ಗಡೆ ಕೆಳಗಡೆ ಗೋಲ್ಡ್ ಕಲರಲ್ಲೇ ಇದೆ, ಮಿಡಲಲ್ಲಿ ಸ್ವಲ್ಪ ರೆಡ್ಡಿಶ್ ಆಗಿ ಸಖತ್ತಾಗಿ ಬೇಕ್ರಿಲಿ ಬರೋ ಥರನೇ ಆಗಿದೆ. ಅಷ್ಟೇ ಸಾಫ್ಟ್ ಕೂಡ ಆಗಿತ್ತು. ಎಷ್ಟು ಸಾಫ್ಟ್ ಅಂತ ನೀವೇ ಕೂಡ ನೋಡ್ಬೋದು. ಅಷ್ಟು ಕಟ್ ಆಗ್ತಾ ಇತ್ತು ಮಧ್ಯದಲ್ಲಿ, ಅಷ್ಟೊಂದು ಸಾಫ್ಟಾಗಿ ಬಂದಿತ್ತು, ಬಾಯಲ್ಲಿಟ್ಟರೆ ಕರಗೋ ಥರ ಆಗಿತ್ತು. ನೆಕ್ಸ್ಟ್ ಟೈಮ್ ನಿಮಗೆ ಬೇಕಿದ್ದರೆ ಹೇಳಿ, ರೆಸಿಪಿನ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಇದನ್ನೆಲ್ಲ ಇವಾಗ ಕಟ್ ಮಾಡಿ ಇಡ್ತಾ ಇದ್ದೀನಿ. ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡ್ತಾಯಿದ್ದೀನಿ. ಎಲ್ಲಾದರೂ ಎಲ್ಲನೂ ತುಂಬ ಸಾಫ್ಟ್ ಇರೋದ್ರಿಂದ ಕಟ್ ಆಗಿಬಿಟ್ಟು ಒಂದು ಶೇಪ್ ಬರದೇ ಇದ್ದರೆ ಅಂತ ಅನಿಸ್ತಾ ಇತ್ತು. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡ್ತಾಯಿದ್ದೀನಿ.
ಇವಾಗ ತೋರಿಸ್ತೀನಿ ನೋಡಿ ನಿಮಗೆ ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ, ಮಿಡಲಲ್ಲಿ ಈ ರೀತಿ ರೆಡ್ಡಾಗಿ, ಆ ಸೈಡ್ ಈ ಸೈಡ್ ಗೋಲ್ಡ್ ಕಲರಲ್ಲಿ ಸೂಪರಾಗಿ ಬಂದಿದೆ. ಗೋಲ್ಡ್ ಬಾಲ್ ಇರುತ್ತಲ್ವ, ಆ ರೀತಿ ಬಂದಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೆಕ್ಸ್ಟ್ ಟೈಮಿಂದ ನಾನು ಇದೇ ರೀತಿ ಮಾಡ್ತೀನಿ ಮೈಸೂರು ಪಾಕ್. ಇಲ್ಲ ಅಂತಂದರೆ ಸ್ವಲ್ಪ ಹಾರ್ಡಾಗಿರುವಂಥ ಮೈಸೂರು ಪಾಕ್ ಮಾಡ್ತಾಯಿದ್ದೆ ನಾನು. ಬಟ್ ಇದನ್ನು ಕಲ್ತ್ಕೊಂಡ ಮೇಲೆ ನೆಕ್ಸ್ಟ್ ಟೈಮಿಂದ ಖಂಡಿತವಾಗ್ಲೂ ಈ ರೀತಿಯೇ ಮಾಡ್ತೀನಿ. ನನ್ನ ಹಸ್ಬೆಂಡ್ಗೆ ಈ ರೀತಿಯ ಮೈಸೂರು ಪಾಕ್ ಅಂದ್ರೇ ತುಂಬ ಇಷ್ಟ. ಅವರೇ ನನಗೆ ಇದನ್ನು ನೋಡಿಬಿಟ್ಟು ರೆಸಿಪಿನ ಹೇಳಿದ್ದು. ಅದಾದಮೇಲೆ ನಾನು ಕೂಡ ನೋಡಿಕೊಂಡು ಟ್ರೈ ಮಾಡಿದೆ. ಫೈನಲಾಗಿ ಈ ರೀತಿಯಾಗಿ ಬಂತು. ನೀವು ಯಾರಾದರೂ ಇದೇ ಮೊದಲನೇ ಬಾರಿಗೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ನನ್ನ 70% ವ್ಯೂವರ್ಸ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ. ಇದಾದ ನಂತರ ಸಂಜೆ ಲಲಿತಾ ಸಹಸ್ರನಾಮ ಎಲ್ಲ ಹೇಳಿ ಇವತ್ತಿನ ದಿನವನ್ನು ನಾನು ಮುಗಿಸ್ತಾ ಇದ್ದೀನಿ.
ಶ್ರೀಮಾತಾ ಶ್ರೀಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಕೋರ ಮಜ್ಜದ್ ಬ್ರಹ್ಮಾಂಡ ಮಂಡಲ ರೂಪಿಣಿ ಅವ್ಯಾಜ ಕರುಣಾಮೂರ್ತಿ ರಜ್ಞಾನಧ್ವಾಂತ ದೀಪಿಕಾ ಆಪಾಲಗೋಪ ವಿದಿತ ಸರ್ವಾನುಲ್ಲಂಘ್ಯ ಶಾಸನ ಶ್ರೀಚಕ್ರರಾಜ ನಿಲಯ ಶ್ರೀಮತ್ರಿಪುರಸುಂದರಿ ಶ್ರೀ ಶಿವ ಶಿವಶಕ್ತ್ಯೈಕ್ಯ ರೂಪಿಣಿ ಲಲಿತಾಂಬಿಕಾ ಏವಂ ಶ್ರೀಲಲಿತಾ ದೇವ್ಯಾ ನಾಮ್ನಾಂ ಸಾಹಸ್ರಕಂ ಜಗುಃ ಸಂಪೂರ್ಣಂ.
ನಮ್ಮ varamahalaxmi ಹಬ್ಬದ ದಿನ ಹೀಗಿತ್ತು. ಇದಾದ ನಂತರ ನೆಕ್ಸ್ಟ್ ಡೇ ನಾನು ವೀಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಬ್ರೇಕ್ಫಾಸ್ಟ್ಗೆ ಅಕ್ಕಿ ಶಾವಿಗೆ ಮಾಡಿದ್ವಿ. ಅನಿಲ್ದವ್ರದ್ದು ಅಕ್ಕಿ ಶಾವಿಗೆ ಬರುತ್ತಲ್ಲ, ಅದನ್ನು ತಂದು ಬೇಯಿಸಿ ಅದನ್ನು ಈ ರೀತಿ ಒಗ್ಗರಣೆ ಮಾಡಿದ್ರು ಅಮ್ಮ. ಅದು ನಮ್ಮ ಬ್ರೇಕ್ಫಾಸ್ಟ್. ನನಗಂತೂ ಈ ಶಾವಿಗೆ ತುಂಬ ಫೇವ್ರೇಟ್, ಅಕ್ಕಿ ಶಾವಿಗೆ. ಮಾಮೂಲಿ ಗೋಧಿ ಶಾವಿಗೆಗಿಂತ ನನಗೆ ಇದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತಿನ ಬ್ರೇಕ್ಫಾಸ್ಟ್ಗೆ ಹಾಗೆ ನನ್ನ ತಮ್ಮನ ಲಂಚ್ ಬಾಕ್ಸ್ಗೆ ಎಲ್ಲವೂ ಕೂಡ ಇದನ್ನೇ ಮಾಡಿದ್ವಿ. ಇದಾದ ನಂತರ ಡಿಮಾರ್ಟ್ಗೆ ಕೂಡ ಹೊರಟ್ವಿ ನಾನು ಮತ್ತು ಅಮ್ಮ.
ನಮಸ್ಕಾರ ಸ್ನೇಹಿತರೆ, welcome back. ನಿನ್ನೆ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಆಯಿತು. ನಾವು ನಮ್ಮ ಕಡೆ ಏನು ಅದರ ಆಚರಣೆ ಅಷ್ಟೊಂದೇನಿಲ್ಲ, ಎಲ್ಲೋ ಒಬ್ಬೊಬ್ಬರು ಆಚರಣೆ ಮಾಡ್ತಾರೆ ಅಷ್ಟೇ. ಎಷ್ಟು ಕೆಳಗಿಂದ ವಿಮಾನ ಸಿಕ್ಕಾಪಟ್ಟೆ ಕೆಳಗಡೆಯಿಂದ ವಿಮಾನ ಹೋಗ್ತಾ ಇದೆ, ಹಂಗಾಗಿ ತುಂಬ ಸೌಂಡ್ ಬಂತು. ನಮ್ಮ ಕಡೆ ಆ ರೀತಿ ಆಚರಣೆ ಏನಿಲ್ಲ, ಎಲ್ಲ ಒಬ್ಬೊಬ್ಬರು ಮಾಡ್ತಾರೆ ಅಷ್ಟೇ. ಹಾಗಾಗಿ ನಾವು ಕೂಡ ಸಿಂಪಲ್ಲಾಗಿ ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ಇವಾಗ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಈ ರೀತಿ ಹೆರಳೆಕಾಯನ್ನು ನನಗೆ ಕೊಟ್ಟು ಕಳಿಸಿದ್ದಾರೆ. ನನ್ನ ಫ್ರೆಂಡನ ಅಮ್ಮನ ತಂಗಿಯವರು, ನನ್ನ ಸಬ್ಸ್ಕ್ರೈಬರ್ ಕೂಡ ನನಗೆ ಕೊಟ್ಟು ಕಳಿಸಿದ್ದಾರೆ. ತುಂಬ thank you, thank you Yamuna ಚಿಕ್ಕಮ್ಮ, ನನಗೆ ದೊಡ್ಡಲಿಕಾಯಿ ಕೊಟ್ಟು ಕಳಿಸಿದ್ದಕ್ಕೆ. ಇದರ ಉಪ್ಪಿನಕಾಯಿ ಕೂಡ ಮಾಡಬೇಕು. ಅವ್ರ ಮನೆಯಿಂದ ಅವ್ರ ಮನೆ ಗಿಡದನ್ನು ಕಟ್ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಸೊ ತುಂಬ ತುಂಬ thank you. ಇದರ ಉಪ್ಪಿನಕಾಯಿ ಮಾಡಬೇಕು. ನಮ್ಮ ಅಮ್ಮ ಕೂಡ ಬಂದಿರೋರು ಇದ್ದಾರೆ, ಅವ್ರ ಹತ್ರನೇ ಮಾಡಿಸ್ಕೊಳ್ತೀನಿ. ಎರಡು ಕೊಟ್ಟು ಕಳಿಸಿದ್ದಾರೆ ಈ ರೀತಿ. ಅದು ಹಣ್ಣಾಗಿರಲಿಲ್ಲ, ಲೈಟಾಗಿ ಕಲರ್ ಬರ್ತಾ ಇದೆ ಇವಾಗ. ಅವ್ರು ಕೊಡುವಾಗ ಲೈಟಾಗಿ ಕಲರ್ ಇತ್ತು. ನನ್ನ ಫ್ರೆಂಡ್ ಅಮ್ಮನ ಹತ್ರ ಕೊಟ್ಟು ಕಳಿಸಿದ್ರು. ಇದರ ಉಪ್ಪಿನಕಾಯಿ ಮಾಡಬೇಕು. ಇದ್ರ ಉಪ್ಪಿನಕಾಯಿ ಮಾಡಿದಾಗ ಇದರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವಾಗ
ಡಿಮಾರ್ಟ್ಗೆ ಕೂಡ ಹೋಗಿ ಬಂದ್ವಿ ನಾನು ಮತ್ತು ಅಮ್ಮ. ಅವ್ರಿಗೆ ಕೆಲವೊಂದಷ್ಟು ಐಟಮ್ಗಳನ್ನು ತೊಗೋಬೇಕಿತ್ತು ಡಿಮಾರ್ಟಲ್ಲಿ, ಹಾಗಾಗಿ ನಾನು ಕೂಡ ಹೋಗಿದ್ದೆ. ನಾನು ಹೋಗಿರೋದ್ರಿಂದ ನನಗೆ ಕೆಲವೊಂದಷ್ಟು ಗ್ರೋಸರೀಸ್ ಆಗಿರ್ಬೋದು, ಹಾಗೆಯೇ ಕೆಲವೊಂದಷ್ಟು ಕ್ಲೀನಿಂಗ್ ಐಟಮ್ಸ್ ಎಲ್ಲ ಬೇಕಾಗಿತ್ತು, ಅದನ್ನು ಕೂಡ ತೊಗೊಂಡು ಬಂದೆ. ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಏನೆಲ್ಲ ತೊಗೊಂಡು ಬಂದ್ವಿ ಅಂತ. ಡಿಮಾರ್ಟಿಂದ ಏನೆಲ್ಲ ತಂದ್ವಿ ಅನ್ನೋದನ್ನು ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಮೇಲಿನ ಮೇಲೆ ತೋರಿಸ್ತೀನಿ. ಇದೊಂದು ನನ್ನ ತಮ್ಮಂಗೆ ಅಂತ ಅಮ್ಮ ತಂದಿರೋದು. ಆ್ಯಕ್ಚುಲಿ ಲೇಡೀಸ್ ಥರನೇ ಇದೆ ಇದು, ಅದರಲ್ಲಿ ಜೆಂಟ್ಸ್ ಅಂತಲೇ ಇತ್ತು. ಸೊ ಈ ರೀತಿ ಇದೊಂದು ಶಾರ್ಟ್ಸ್ ತೊಗೊಂಡು ಬಂದರು ತಮ್ಮಂಗೆ ಅಂತ. ಇದು ಒಂದು ಆ್ಯಪ್ರಾನ್, ಇದು ಪ್ಯೂರ್ ಕಾಟನ್ದು. ಇದು ಒಂದು ಅಮ್ಮನೇ ತೊಗೊಂಡಿರೋದು. ಈ ರೀತಿ ನಾನು ಒಂದು ತೊಗೊಂಡಿದ್ದೀನಿ. ಯಾಕೆಂತಂದರೆ ನನಗೆ ಅಡುಗೆ ಮಾಡಬೇಕಿದ್ರೆ ಬೇಕು ಅನ್ನೋದಕ್ಕಿಂತ ಪಾತ್ರೆ ವಾಶ್ ಮಾಡಬೇಕಿದ್ರೆ ಕರೆಕ್ಟಾಗಿ ಇದೆಲ್ಲ ಒದ್ದೆ ಆಗಿ ಆ ಪಾರ್ಟ್ ಮಾತ್ರ ಹಾಳಾಗ್ಬಿಡ್ತಿತ್ತು, ಟಾಪ್ಸ್ ಆಗಿರ್ಬೋದು, ಟಿ ಶರ್ಟ್ ಆಗಿರ್ಬೋದೆಲ್ಲ. ಹಾಗಾಗಿ ಈ ರೀತಿ ಇದೊಂದು ತೊಗೊಂಡ್ವಿ. ಆ್ಯಕ್ಚುಲಿ ಇದಕ್ಕಿಂತನೂ ಪ್ಲಾಸ್ಟಿಕ್ ಥರದ್ದು ಬರುತ್ತಲ್ಲ ರ್ಯಾಕ್ಸಿನ್ ಮೆಟೀರಿಯಲು, ಅದು ತುಂಬ ಚೆನ್ನಾಗಾಗುತ್ತೆ. ಬಟ್ ನಾವಿಲ್ಲಿ ಹೋದಾಗ ಇದು ಸಿಕ್ತು, ಜಸ್ಟ್ 100 ರುಪೀಸ್ ಅಷ್ಟೇ. ಹಾಗಾಗಿ ಇದನ್ನು ತೊಗೊಂಡು ಬಂದು ಇದು ಅಮ್ಮ ತೊಗೊಂಡಿರೋದು ಒಂದು. ಇದು ಇನ್ನೂ ಒಂದು ಈ ರೀತಿದು ಚಿಕ್ಕ ಮಕ್ಕಳದ್ದು ತುಂಬ ಇದೆ. ಅಮ್ಮ ಯಾರ್ಯಾರಿಗೋ ಕೊಡೋಕ್ಕೆ ಅಂತ ತೊಗೊಂಡಿದ್ದಾರೆ, ಹಾಗಾಗಿ ಅವ್ರಿಗೆ ಗೊತ್ತದು ಯಾರ್ಯಾರಿಗೆ ಅಂತ. ಈ ಥರದ್ದೊಂದು ಬನಿಯನ್ ಥರದ್ದು ಎಲ್ಲ ಹುಡುಗಿರ್ದೇನೆ, ಯಾವುದು ಬಾಯ್ಸ್ದಲ್ಲ. ಈ ರೀತಿದು. ಹಾಗೆಯೇ ಈ ರೀತಿದು ಇನ್ನೂ ಒಂದು ಪೈಜಾಮ ಪ್ಯಾಂಟ್ಸು, ಇದು ಕೂಡ ಇನ್ನೊಂಥರ ಪ್ಯಾಂಟು. ಇದು ಎಲ್ಲ ಮಕ್ಕಳದೇನೆ, ಹುಡುಗಿರ್ದು. ಈ ರೀತಿ ಇದಂತೂ ಸಿಕ್ಕಾಪಟ್ಟೆ ಸಾಫ್ಟ್ ನೋಡಿ, ಎಷ್ಟು ಸಾಫ್ಟ್ ಆಗಿದೆ ಅಂತ, ಸಖತ್ತಾಗಿದೆ. ಇದು 150 ಇದು ತುಂಬ ಚೆನ್ನಾಗಿದೆ. ಇದು ನಮ್ಮ ಅಮ್ಮನ ಪಲಾಜೋ. ಸದ್ಯಕ್ಕೆ ಡಿಮಾರ್ಟಲ್ಲಿ ಸೂಪರ್ ಆಗಿರೋ ಪಲಾಜೋ ಮತ್ತು ಡೈಲಿ ವೇರ್ ಪ್ಯಾಂಟ್ಸ್, ಏನು ಪೈಜಾಮ ಪ್ಯಾಂಟ್ಸ್ ಹಾಕ್ತೀರಾ, ಅದು ಸಖತ್ ಕಲೆಕ್ಷನ್ ಬಂದಿದೆ. ತುಂಬ ಅಫೋರ್ಡೆಬಲ್ ರೇಟಲ್ಲಿ ಬಂದಿದೆ. ಬೇಕಿದ್ದವರು ಹೋಗಿ ಟ್ರೈ ಮಾಡಿ ನೋಡ್ಬೋದು, ಸಖತ್ತಾಗಿದೆ ಕಲೆಕ್ಷನ್ ಅಂತೂ. ಇದು ಕೂಡ ನಮ್ಮ ಅಮ್ಮಂದು 199, ತುಂಬ ಚೆನ್ನಾಗಿದೆ. ವಿತ್ ಪಾಕೆಟ್ಸ್ ಇದೆ ಇದಕ್ಕೆ. ಹಾಂ, ವಿತ್ ಪಾಕೆಟ್ಸು. ಬಟ್ಟೆ ಕೂಡ ತುಂಬ ಚೆನ್ನಾಗಿದೆ. ಟೈಮ್ ಕೂಡ ಮಾಡ್ಬೋದು ನೀವು ಒಳಗಡೆಯಿಂದ, ಈ ರೀತಿ ಅಡ್ಜಸ್ಟೇಬಲು. ಸಖತ್ತಾಗಿದೆ, ಬಟ್ಟೆ ಕೂಡ ಚೆನ್ನಾಗಿದೆ. ಈ ರೀತಿ ಇದು ಬೇಕಿದ್ರೆ ನೀವು ಕೂಡ ಹೋಗಿ ಟ್ರೈ ಮಾಡಿ ನೋಡಿ. ಸಿಕ್ಕಾಪಟ್ಟೆ ಕಲೆಕ್ಷನ್ ಬಂದಿದೆ. ಹಾಗೇನೆ ಇನ್ನೂ ಒಂದು ಈ ರೀತಿದು, ಈ ರೀತಿ ತುಂಬ ತೊಗೊಂಡಿದ್ದಾರೆ ಅಮ್ಮ ನನ್ನ ಮಕ್ಕಳಿಗೆ, ಹಾಗೆ ನನ್ನ ಅಮ್ಮನ ಫ್ರೆಂಡ್ ಮಗಳಿಗೆ, ಹಾಗೆ ಇನ್ನೊಂದಿಬ್ಬರಿಗೆ ಯಾರಿಗೋ ಕೊಡಬೇಕು ಅಂದ್ಕೊಂಡಿದ್ರಂತೆ, ಅವ್ರಿಗೆ ಎಲ್ರಿಗೂ ಸೇರಿ ಈ ರೀತಿ ಸಿಕ್ಕಾಪಟ್ಟೆ ತೊಗೊಂಡಿದ್ದಾರೆ. ಈ ರೀತಿ ಈ ಕಲರ್ದೊಂದು ಈ ಥರ. ಹಾಗೆಯೇ ಇನ್ನೂ ಒಂದು ಟೀ ಶರ್ಟು, ಹಾಗೆ ಇನ್ನೂ ಒಂದು ಇದು ದೊಡ್ಡವ್ರದ್ದೇನೆ 3/4 ಥರ ಬರುತ್ತಲ್ಲ ಅದು ಕೇಪ್ರೀಸು. ನೆಕ್ಸ್ಟು ಈ ರೀತಿದ ಒಂದು ಟಾಪ್, ಇದು ಕೂಡ ಸಖತ್ತಾಗಿದೆ, ಕ್ಯೂಟ್ ಆಗಿದೆ, ಚೆನ್ನಾಗಿದೆ, ಕಲರ್ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ನೋಡ್ಬೋದು ಈ ರೀತಿ ಇದೆ, ಇದು ಚೆನ್ನಾಗಿದೆ. ಇದು ಬಂದುಬಿಟ್ಟು 149, ಸಖತ್ತಾಗಿದೆ, ಮಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆಯೇ ಹೇಳಿದ್ನಲ್ವ, ಈ ರೀತಿ ತುಂಬ ತೊಗೊಂಡಿದ್ದಾರೆ. ಮೋಸ್ಟ್ಲಿ ಸೇಮ್ ಕಲರ್ ಕೂಡ ತೊಗೊಂಡಿದ್ದಾರೆ ನೋಡಿ ಈ ರೀತಿ. ಇದು ಗೊತ್ತಿಲ್ಲ ಯಾರ್ಯಾರು ಕೊಡ್ತಾರೆ ಅಂತ. ಇದು ಇನ್ನೂ ಒಂದು ಆ್ಯಪ್ರಾನ್, ಇದನ್ನು ನಾನು ಇಟ್ಕೋತೀನಿ, ಒಂದು ನಾನು ಇಟ್ಕೋತೀನಿ, ಒಂದು ಅಮ್ಮಂಗೆ. ತುಂಬ ಚೆನ್ನಾಗಿದೆ ನೋಡಿ, ಸೈಜ್ ಕೂಡ ಸಖತ್ತಾಗಿದೆ ಈ ರೀತಿ ಇದು.
ನೆಕ್ಸ್ಟ್ ಇನ್ನೂ ಒಂದು ಈ ರೀತಿದು, ಇದು ಟೀ ಶರ್ಟೇನೆ, ಸ್ಲೀವ್ಲೆಸ್ ಎಲ್ಲ ಟೀ ಶರ್ಟ್ಸು. ಇದಾದಮೇಲೆ ಶಾರ್ಟ್ಸು. ಇದು ಇನ್ನೂ ಒಂದು ಇನ್ನೂ ಚಿಕ್ಕ ಮಕ್ಕಳದು ಶಾರ್ಟ್ಸು ಅಲ್ಲ, ಫುಲ್ ಪ್ಯಾಂಟು ಅಲ್ಲ, 3/4 ಥರ ಅನ್ಬೋದು ಅದು. ಹಾಗೆಯೇ ಇದು ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ ನೋಡಿ, ಎಷ್ಟು ಸಾಫ್ಟ್ ಆಗಿದೆ, ನನಗೆ ತುಂಬ ಇಷ್ಟ ಆಯಿತು. ಜಸ್ಟ್ 59 ರುಪೀಸು ಫೇಸ್ ಟವಲ್ಲು, ಸಖತ್ತಾಗಿದೆ. ಇದು ಅಮ್ಮಂಗೆರಡು ನಂಗೆರಡು ಅಂತ ತೊಗೊಂಡಿರೋದು. ಸಖತ್ ಇಷ್ಟು ಸಾಫ್ಟ್ ಆಗಿದೆ, ಚೆನ್ನಾಗಿದೆ. ನೆಕ್ಸ್ಟು ಇನ್ನೂ ಬಟ್ಟೆ ಇದೆ ಈ ರೀತಿದು. ಇನ್ನೂ ಒಂದು ಪ್ಯಾಂಟು ಇದು ನೋಡ್ಬೋದು, ಪಾಕೆಟ್ಸ್ ಹತ್ರ ಈ ರೀತಿ ಫ್ಲೇರ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ ಈ ಪ್ಯಾಂಟು. ಇದು ಕೂಡ ಇದು ಜಸ್ಟ್ 180 ರುಪೀಸು, ಸಖತ್ತಾಗಿದೆ, ಮಟೀರಿಯಲ್ ಕೂಡ ಚೆನ್ನಾಗಿದೆ ಅಮ್ಮ. ನೆಕ್ಸ್ಟ್ ಇದು ಇನ್ನೂ ಒಂದು ಶಾರ್ಟ್ಸು, ಇದು ನನಗೆ ಬೇಕಾಗಿತ್ತು. ನಾನು ಪ್ರತಿ ಸತಿ ಡಿಮಾರ್ಟ್ ಹೋದಾಗೇನು ಹೋಗೋದು ನೋಡೋದು, ನೆಕ್ಸ್ಟ್ ಟೈಮ್ ತಗೊಳ್ಳೋಣ ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂತ ಬಿಟ್ಟು ಬರ್ತಾ ಇದ್ದೆ. ಮೈಕ್ರೋ ಫೈಬರ್ ಕ್ಲಾತ್ಸು ತುಂಬ ಚೆನ್ನಾಗಿದೆ, ಕ್ಲೀನಿಂಗಿಗೆಲ್ಲ ತುಂಬ ಯೂಸ್ ಆಗುತ್ತೆ, ಸ್ಕ್ರ್ಯಾಚ್ ಆಗೋದಿಲ್ಲ. ನೀವು ಸಿಸ್ಟಮ್ ಅಂದರೆ ಕಂಪ್ಯೂಟರ್ ಸ್ಕ್ರೀನ್ ಎಲ್ಲ ಕ್ಲೀನ್ ಮಾಡೋಕ್ಕೂ ಚೆನ್ನಾಗಿರುತ್ತೆ, TV clean ಮಾಡೋಕ್ಕೆ ಚೆನ್ನಾಗಿರುತ್ತೆ, ಫ್ರಿಜ್ಜು, ಗ್ಯಾಸ್ದು ಗ್ಲಾಸ್ ಟಾಪಿಂಗ್ ಬರುತ್ತಲ್ವ ಅದರದ್ದು ಎಲ್ಲನೂ ಚೆನ್ನಾಗಿರುತ್ತೆ, ಸ್ಕ್ರ್ಯಾಚ್ ಬರೋಲ್ಲ. ಹಾಗೆಯೇ ಕ್ಲೀನಿಂಗೋಸ್ಕರನೇ ಈ ರೀತಿ ಮೈಕ್ರೋ ಫೈಬರನ್ನು ತುಂಬ ಯೂಸ್ ಮಾಡ್ತಾರೆ ಕ್ಲಾತನ್ನು. ನಾನು ಕೂಡ ತೊಗೊಂಡೆ. ಇದನ್ನು ಇಷ್ಟು ದೊಡ್ಡದಾಗಿದೆ, ನಾನು ಇದನ್ನು ಮಧ್ಯದಲ್ಲಿ ಕಟ್ ಮಾಡಿ ಎರಡು ಮಾಡ್ಕೊಳ್ತೀನಿ, ಸಖತ್ತಾಗಿದೆ. ಇದನ್ನು ಕೂಡ ಒಂದು ತೊಗೊಂಡೆ. ನೆಕ್ಸ್ಟು ಈ ರೀತಿ ಟಿಶ್ಯೂದು ಇದು ಬೇಕಿತ್ತು, ತೊಗೊಂಡೆ. ನೆಕ್ಸ್ಟ್ ಇದು ಕೂಡ ಗ್ರೋಸರಿ, ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ನನ್ನ ತಮ್ಮಂಗೆ ಅಂತ ತೊಗೊಂಡೆ. ನೆಕ್ಸ್ಟ್ ಇದು ಕೂಡ ಕ್ಲೀನಿಂಗ್ ಮಾಡುವಂಥದ್ದು, ಕೀಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಈ ರೀತಿ ಕೂಡ ಒಂದು ತೊಗೊಂಡೆ. ಜಸ್ಟ್ 49 ರುಪೀಸ್ ಅಷ್ಟೇ. ಇದು ಮೈಕ್ರೋ ಫೈಬರ್ ಇರುವಂಥದ್ದೇನೆ, ಸಖತ್ತಾಗಿದೆ, ಹಾಗಾಗಿ ಇದನ್ನು ಯೂಸ್ ಆಗುತ್ತೆ, ಹಾಗಾಗಿ ತೊಗೊಂಡೆ. ಸಖತ್ತಾಗಿದೆ ಅನ್ನೋಕ್ಕಿಂತ ಯೂಸ್ ಆಗುತ್ತೆ ಕೀಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡೋಕ್ಕೆ ನನಗೆ, ಹಾಗಾಗಿ ತೊಗೊಂಡೆ. ಇದು ನಮ್ಮ ಅಮ್ಮನ ಚಪ್ಪಲಿ, ಇದು ಒಂದು ತೊಗೊಂಡ್ವಿ, ಸಾಫ್ಟ್ ಆಗಿದೆ, ಚೆನ್ನಾಗಿದೆ. ನೆಕ್ಸ್ಟ್ ಈ ರೀತಿದು ಎರಡು ಸೌಟು, ಇದು ನಂಗೆ ಬೇಕಿತ್ತು ಏನಾದರೂ ಪಲ್ಯ ಎಲ್ಲ ಮಾಡುವಾಗ, ಅಂದರೆ ಸ್ವಲ್ಪ ಕಮ್ಮಿ ಅಮೌಂಟಲ್ಲಿ ಮಾಡಿದಾಗ ಈ ರೀತಿ ಶೇಪಲ್ಲಿ ಇರುವಂಥದ್ದು ನಂಗೆ ಬೇಕಿತ್ತು. ಇದರಲ್ಲಿ 39 ರುಪೀಸ್ಗಿತ್ತು, ಹಾಗಾಗಿ ಈ ರೀತಿ ಎರಡು ತೊಗೊಂಡೆ. ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ತುಂಬ ತೆಳ್ಳಗಿರುವಂಥದ್ದೆಲ್ಲ ಏನಲ್ಲ, ಸಖತ್ತಾಗಿದೆ, ಇದನ್ನು ತೊಗೊಂಡೆ. ನೆಕ್ಸ್ಟು ಇದು ಕೂಡ ಆಫರಲ್ಲಿ ಇತ್ತು, ರಾಕ್ ಸಾಲ್ಟು ಜಸ್ಟ್ 39 ರುಪೀಸ್ಗಿತ್ತು, 100 ರುಪೀಸ್ದು. ಹಾಗಾಗಿ ಇದು 1 kg ತೊಗೊಂಡೆ. ಇದು ಬೇಕಿತ್ತು ನನಗೆ, ನಾನು ರಾಕ್ ಸಾಲ್ಟನ್ನೇ ತೊಗೊಂಡೆ. ನೆಕ್ಸ್ಟು ಏನಿಲ್ಲ, ಜಸ್ಟ್ ಗ್ರೋಸರಿ, ರಾಗಿ ಹಿಟ್ಟು, ಹಾಗೆಯೇ ಹಾಲು, ಮೊಸರು ಎಲ್ಲ ಕೂಡ ತೊಗೊಂಡೆ. ಹಾಗೆಯೇ ಒಂದು ಆಯಿಲ್ can ಕೂಡ ತೊಗೊಂಡೆ, 2 ಲೀಟರ್ಸ್ದು. ಲಾಸ್ಟ್ ಟೈಮು ಬೇರೆ ಯಾವುದೋ ತೊಗೊಂಡಿದ್ದೆ, ಈ ಸತಿ ಇದು ಕೂಡ ತೊಗೊಂಡೆ, ಯೂಸ್ ಆಗುತ್ತೆ ಅಂತ. ಇದಿಷ್ಟು ನಾವು ಇವಾಗ ಡಿಮಾರ್ಟಿಂದ ತಂದಿರುವಂಥದ್ದು. ಇನ್ನೇನು ಅಡುಗೆ ಕೂಡ ಮಾಡಬೇಕು. ಆಲ್ರೆಡಿ ಟೈಮು 12:20 ಆಯಿತು. ನಾವು ಜಸ್ಟ್ ಹೋಗಿ ಬಂದ್ವಿ, ಬೆಳಗ್ಗೆ 9:30 ನಾವು ಹೋಗಿದ್ದು, ಬಟ್ ಇವಾಗ ಬರೋ ತನಕ ಎಷ್ಟು 12:20 ಆಯಿತು. ಇನ್ನು ಮುಂದೆ ಅಡುಗೆ ಕೂಡ ಮಾಡಬೇಕು. ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನು ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.